ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ನಾನು ಓಕ್ಲಿ ಹಬ್ಬಕ್ಕೆ ಅಂತ ನನ್ನ ತವರೂರಿಗೆ ಹೋಗಿದ್ದೆ. ನನಗೆ ಎರಡು ತಾಲೂಕುಗಳಲ್ಲಿ ತವರೂರಿದೆ. ಮೊದಲನೇದಾಗಿ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಬೆಟ್ಟತುಂಗ ಅನ್ನೋ ಒಂದು ಗ್ರಾಮ, ಇನ್ನೊಂದು KR ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಕಗ್ಲ ಅನ್ನೋ ಒಂದು ಗ್ರಾಮ. ನಾನಿವಾಗ ಹೋಗ್ತಿರೋದು KR ನಗರ ತಾಲೂಕಲ್ಲಿರುವಂತಹ ಊರಿಗೆ. ನನ್ನ ತಂದೆ ತಾಯಿಗೆ ಎರಡೂ ತಾಲೂಕುಗಳಲ್ಲೂ ಮನೆ ಮತ್ತು ಪ್ರಾಪರ್ಟಿ ಇವತ್ತಿಗೂ ಕೂಡ ಇದೆ. ನಾವು ಬಾಲ್ಯ ಜೀವನನ ಕಳೆದಿದ್ದು KR ನಗರ ತಾಲೂಕು ಕಗ್ಲ ಅನ್ನೋ ಗ್ರಾಮದಲ್ಲಿ. ನಾನು ಅಂದ್ಕೊಳ್ತಿದ್ದೆ ಊರಿಗೆ ಹೋಗುವಾಗ 5 ವರ್ಷ ಆದಮೇಲೆ ನಮ್ಮೂರಿಗೆ ಹೋಗ್ತಿದ್ದೀನಿ ಅಂತ. ಆದರೆ ಊರಿಗೆ ಹೋದ್ಮೇಲೆ ಗೊತ್ತಾಗಿದ್ದು 7 ವರ್ಷ ಆದಮೇಲೆ ಊರಲ್ಲಿ ಹಬ್ಬ ನಡೀತಿದೆ ಅಂತ. ಇದಕ್ಕೂ ಮುಂಚೆ ಹಬ್ಬ ಆದಾಗ ಹೋಗಿದ್ದಷ್ಟೇ ಊರಿಗೆ, ಅದಾದಮೇಲೆ ಹೋಗೇ ಇರಲಿಲ್ಲ. ನನಗೆ ಅನ್ಸುತ್ತೆ ನಂತರ ಲೇಜಿ ಯಾರೂ ಇರಲ್ಲ, ಅವ್ರ ತವರೂರಿಗೆ ಹೋಗದೆ 7 ವರ್ಷ ಆದಮೇಲೆ ಹೋಗ್ತಿದ್ದೀನಿ ಅಂತ. ನಾನು ಸಾಮಾನ್ಯವಾಗಿ ಎಲ್ಲೂ ಕೂಡ ಮನೆಯಿಂದ ಹೋಗಲ್ಲ, ನನಗೆ ಜರ್ನಿ ಕೂಡ ಆಗಲ್ಲ. ಆದರೆ ಹಬ್ಬ ಇರೋ ಕಾರಣ ಹೋಗಲೇಬೇಕಿತ್ತು, ಹೋಗಿದ್ದೆ. ನಮ್ಮೂರಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತಹ ಬೆಳೆಗಳಂದರೆ ಭತ್ತ, ಹೊಗೆ ಸೊಪ್ಪು ಮತ್ತು ಕಬ್ಬು. ಕಬ್ಬು ನಮ್ಮೂರಲ್ಲಿ ಬೆಳೆಯಲ್ಲ, ಬಟ್ ಈ ಚುಂಚನಕಟ್ಟೆ ಸೈಡೆಲ್ಲ ಕಬ್ಬನ್ನ ಹೆಚ್ಚಾಗಿ ಬೆಳೀತಾರೆ. ನಮ್ಮೂರೊಳಗಡೆ ಹೋಗೋದಕ್ಕೂ ಮುಂಚೆ ಒಂದು ದೇವಸ್ಥಾನ ಸಿಗುತ್ತೆ, ಅದು ಕೂಡ ಬಸವೇಶ್ವರನ ದೇವಸ್ಥಾನ. ನಾವೆಲ್ಲ ಸ್ಕೂಲ್ಗೆ ಹೋಗೋ ಸಮಯದಲ್ಲಿ ನಡ್ಕೊಂಡು ಈ ದೇವಸ್ಥಾನಕ್ಕೆ ಬಂದು ಕೈ ಮುಗ್ದು ಹೋಗ್ತಿದ್ವಿ. ಮತ್ತು ಎಂಟ್ರೆನ್ಸಲ್ಲೇ ನಮ್ಮೂರಲ್ಲಿ ದೊಡ್ಡ ಫಾರೆಸ್ಟ್ ಇದೆ. ಆ ಫಾರೆಸ್ಟಲ್ಲಿ ಕೂಡ ಒಂದೆರಡು ಫೋಟೋ ಮತ್ತು ವಿಡಿಯೋನ ತಗೊಂಡೆ. ಯಾಕೆ ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಇವಾಗ ತೋರಿಸ್ತಿರೋದು ನಮ್ಮೂರೊಳಗಡೆ ಇರುವಂತಹ ಸ್ಕೂಲು. ಇದೇ ಸ್ಕೂಲಲ್ಲಿ ನಾನು ಫೋರ್ತ್ವರೆಗೂ ಓದಿದ್ದೆ. ನಮ್ಮೂರು ಕಾವೇರಿ ನದಿ ತೀರಕ್ಕೆ ಸೇರಿದಾಗಿದೆ. ಇವತ್ತಿಗೂ ಕೂಡ ಹೆಚ್ಚಿನ ಬಸ್ಗಳು ಊರೊಳಗಡೆ ಬರಲ್ಲ. ಬೆಳಿಗ್ಗೆ ಮತ್ತು ಸಂಜೆ ಎರಡೇ ಬಸ್ಗಳು ಬರೋದು. ನಮ್ಮ ಮನೆಗೆ ಹೋಗೋದಕ್ಕೂ ಮುಂಚೆ ದೇವಸ್ಥಾನ ಸಿಗುತ್ತೆ. ಇದನ್ನು ಕುರ್ಜ್ ಅಂತ ಕರೀತಾರೆ ನಮ್ಮ ಕಡೆ. ಅದಾದಮೇಲೆ ನಮ್ಮ ಮನೆ ಸಿಗುತ್ತೆ. ಮನೆ ತುಂಬ ಹಳೆ ಕಾಲದ್ದು, 16 ಕಂಬದ ತೊಟ್ಟಿ ಮನೆ ಅಂತ ಕರೀತಾರೆ. ಮುಂಚೆ ಎಲ್ಲ ಮನೆ ತುಂಬ ಚೆನ್ನಾಗಿತ್ತು ನಾವೆಲ್ಲ ಇದ್ದಾಗ. ಇವಾಗ ಆ ಮನೇಲಿ ಯಾರೂ ಕೂಡ ಇಲ್ಲ. ಇವನ್ ನಮ್ಮ ತಾಯಿ ಕೂಡ ಇಲ್ಲ. ನಮ್ಮ ತಾಯಿ ದೊಡ್ಡಕ್ಕನ ಮನೇಲಿದ್ದಾರೆ. ನಮ್ಮ ತಂದೆ ತಾಯಿಗೆ ನಾವು 6 ಜನ ಹೆಣ್ಮಕ್ಳಿರೋದ್ರಿಂದ ಅಷ್ಟಾಗಿ ಊರ ಕಡೆ ಬರಲ್ಲ. ನಾವಿದ್ದಾಗ ಮನೆ ತುಂಬ ಚೆನ್ನಾಗಿತ್ತು. ನಮ್ಮ ತಾಯಿಗೆ ಇನ್ನೊಬ್ಬರು ಅಕ್ಕ ಇರೋದ್ರಿಂದ ನಮ್ಮ ದೊಡ್ಡಮ್ಮ ಅವಾಗವಾಗ ಬಂದು ಈ ಮನೆನ ಓಪನ್ ಮಾಡಿ ಇಲ್ಲಿ ಸ್ವಲ್ಪ ದಿನ ಇದ್ದು ಹೋಗ್ತಿರ್ತಾರೆ. ಹಾಗಾಗಿ ಇಷ್ಟಾರು ನೋಡೋ ಮಟ್ಟಿಗೆ ಮನೆ ಇದೆ. ಊರಲ್ಲಿ ಹಬ್ಬ ಇರೋ ಕಾರಣ ನಮ್ಮ ದೊಡ್ಡ ಅಕ್ಕ ಒಬ್ರು ಕೆಲಸದವ್ರನ್ನ ಕರ್ಕೊಂಡು ಬಂದು ನಾವೆಲ್ಲರೂ ಬರೋದಕ್ಕೂ ಮುಂಚೆ ಮುಂಚೆನೆ ಮನೆಯೆಲ್ಲ ಕ್ಲೀನ್ ಮಾಡಿಸಿದ್ರು, ಸಗಣಿ ಎಲ್ಲ ಹಾಕಿ ಸಾರಿಸಿ ಮನೆಗೆಲ್ಲ ರಂಗೋಲಿ ಬುಟ್ಟಿ ರೆಡಿ ಮಾಡಿದರು. ಹಾಗಾಗಿ ಇಷ್ಟಾದರೂ ನೋಡ್ಬೋದು ಅಂತ ಹೇಳ್ತಿದ್ರು. ಅದಕ್ಕೂ ಮುಂಚೆ ನೀನು 7 ವರ್ಷ ಆದಮೇಲೆ ಬಂದಿದ್ಯಾ, ಇಲ್ಲೆಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟಿತ್ತು ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ದೊಡ್ಡಮ್ಮ ಇರುವಂಥ ಪೋರ್ಷನ್ನು ತುಂಬ ಚೆನ್ನಾಗಿದೆ. ನಮ್ಮ ದೊಡ್ಡಮ್ಮ ಅವಾಗವಾಗ ಊರಿಗೆ ಬಂದು ಮನೆನ ತುಂಬ ನೀಟಾಗಿ ಇಟ್ಕೊಳ್ತಾರೆ. ಹಾಗೆ ಮನೆಗೆ ಬೇಕಾಗಿರುವಂಥ ಎಲ್ಲ ರೀತಿ ಫೆಸಿಲಿಟೀಸ್ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವು ಪೋರ್ಷನಲ್ಲಿ ಹಂಚು ಗಳ ಎಲ್ಲ ಮುರಿದೋಗಿದೆ, ಮಳೆ ಬಂದರೆ ತೀರಾ ನೆನೆಯುತ್ತೆ ಅಂತ ಹೇಳ್ತಾ ಇರ್ತಾರೆ ನಮ್ಮ ದೊಡ್ಡಮ್ಮ ಅವಾಗವಾಗ ನಮ್ಗೆಲ್ರಿಗೂ, ಬನ್ನಿ ಬಂದು ಇದ್ದು ಮನೆನ ನೋಡ್ಕೊಳ್ಳಿ ಅಂತ. ಆದರೆ ನಾವು ಆರೂ ಜನ ಕೂಡ ಊರಿಗೆ ಬರೋದೇ ಇಲ್ಲ, ಯಾಕಂದರೆ ನಮ್ಮ ತಾಯಿನೇ ನಮ್ಮ ದೊಡ್ಡಕ್ಕನ ಮನೇಲಿ ಇರೋದ್ರಿಂದ ಕಮ್ಮಿ ಬರೋದು ಊರಿಗೆ. ಇವಾಗ ನಾನು ತೋರಿಸ್ತಿರೋ ಜಾಗನ ಏರಿ ಅಂತ ಕರೀತಾರೆ ನಮ್ಮೂರ ಕಡೆ. ಈ ಏರಿ ಮೇಲೆ ಹೋದ್ರೇ ಹೊಳೆ ಅಂಚು ಸಿಗೋದು. ನಮ್ಮೂರಲ್ಲಿ ಮೊದಲನೇ ದಿನ ತೊಪ್ಪೆ ಓಕ್ಲಿ ಅಂತ ಮಾಡ್ತಾರೆ, ಎರಡನೇ ದಿನ ನೀರು ಓಕ್ಲಿ ಅಂತ ಮಾಡ್ತಾರೆ. ಇವಾಗ ನಾವು ನೀರು ಓಕ್ಲಿನ ಆಚರಣೆ ಮಾಡೋದಕ್ಕೆ ಹೋಗ್ತಿದ್ದಾರೆ. ಹೇಗೆ ಅಂದರೆ ಊರಲ್ಲಿ ಸುಮಾರು ಜನ ರೈತರು ಎತ್ತಿನ ಗಾಡಿಗಳನ್ನ ಕಟ್ಕೊಂಡು ಹೊಳೆ ಅಂಚಲ್ಲಿ ಒಂದು ಡ್ರಮ್ ಇಟ್ಟು ಆ ಎತ್ತಿನ ಗಾಡಿ ಮೇಲೆ ಡ್ರಮ್ ಒಳಗಡೆ ನೀರು ತುಂಬಿಸ್ತಾರೆ. ಆ ತುಂಬಿಸಿದಂಥ ನೀರನ್ನ ಊರೊಳಗಡೆ ಕುರ್ಜತ್ರ ಒಂದು ಕೊಳ ಥರ ಮಾಡಿರ್ತಾರೆ, ಆ ಕೊಳದೊಳಗಡೆ ತಂದು ಹಾಕ್ತಾರೆ. ಅದಕ್ಕೂ ಮುಂಚೆ ನಮ್ಮ ಜನದ ಹೆಣ್ಮಕ್ಳುಗಳು ಯಾರ್ಯಾರು ಇರ್ತಾರೆ ಅವರೆಲ್ಲ ಕಳಸನ ತಗೊಂಡು ಬಂದು ಮೊದಲು ಕೊಳದೊಳಗಡೆ ನೀರು ಹಾಕಿದ ಮೇಲೆ ಉಳಿದವರೆಲ್ಲ ಗಾಡೀಲಿ ತಂದಂತಹ ನೀರನ್ನ ಕೊಳದೊಳಗಡೆ ಹಾಕ್ತಾರೆ. ಈ ಏರಿಗೂ ನನಗೂ ತುಂಬ ನಂಟಿದೆ. ಹೇಗಂದರೆ ನಾವು ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಇದೇ ಏರಿ ಮೇಲೆ ನಡ್ಕೊಂಡು ಹೋಗಿ ನಮ್ಮ ತಂದೆ ಹೊಲದಲ್ಲಿ ಕೆಲಸ ಮಾಡ್ತಿರ್ಬೇಕಾದಾಗ ಅಲ್ಲಿ ಊಟ ಕೊಟ್ಟು ಬರ್ತಿದ್ದೋ. ಅದು ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಿದ್ದೋ, ಕಲ್ಲು ಮುಳ್ಳು ಎಲ್ಲ ಕೂಡ ನಮ್ಮ ಕಾಲಿಗೆ ಚುಚ್ಚುತ್ತಿತ್ತು. ನಾನು ನನ್ನ ಮಗಳು ಇದೇ ಎತ್ತಿನ ಗಾಡಿ ಮೇಲೆ ಹೊಳೆ ಅಂಚಿಗೆ ಹೋಗಿದ್ವಿ. ಹೋಗ್ತಾ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಬೌಂಡ್ರಿ ಫುಲ್ ಒಂದು ಕಾಲದಲ್ಲಿ ನಮ್ಮೂರಲ್ಲಿ ನಮ್ಮ ತಾತಂದೇ ಜಮೀನಾಗಿತ್ತು. ಎಲ್ಲಿವರೆಗೆ ಅಂದರೆ ನಾನು SLC ಓದೋವರೆಗೂ ಕೂಡ ಆ ನೆನಪು ನನಗಿದೆ. ಅದಾದಮೇಲೆ ನನ್ನ ತಂದೆಯವರು ಮಾಡ್ತಿದ್ದಂತಹ ವ್ಯವಸಾಯದ ಪದ್ಧತಿಯಿಂದನೋ ಅಥವಾ ನಾವು ಆರೂ ಜನ ಹೆಣ್ಮಕ್ಳನ್ನ ಓದಿ ಬೆಳೆಸೋ ಕಾರಣದಿಂದನೋ ಗೊತ್ತಿಲ್ಲ, ಸ್ವಲ್ಪ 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 ಮಾರ್ತಾನೆ ಬಂದರು. ಹೀಗಾಗಿ ಇವಾಗ ಆ ದೊಡ್ಡ ಬೌಂಡ್ರಿ ಏನಿದೆ ಆ ಬೌಂಡ್ರಿಲಿ ಸ್ವಲ್ಪ ಮಾತ್ರ ನಮ್ಮದಿದೆ, ಇನ್ನು ಉಳಿದಿದ್ದೆಲ್ಲ ಮಾರ್ಬಿಟ್ಟಿದ್ದಾರೆ. ಹೀಗೆ ಕಳಸ ಹೊತ್ತಿರುವಂತಹ ಹೆಣ್ಮಕ್ಳನ್ನ ರಾಜಬೀದಿ ಅಂತ ಏನು ಹೇಳ್ತಾರೆ ಊರಲ್ಲಿ, ಆ ಬೀದಿಲಿ ಆ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಮೇಲೆ ಆ ಕೊಳದೊಳಗಡೆ ನೀರನ್ನ ಹಾಕ್ತಾರೆ. ಹಾಕೋದಕ್ಕೂ ಮುಂಚೆ 3 ಬಾರಿ ಕಳಸ ಹೊತ್ತಿರೋ ಹೆಣ್ಮಕ್ಳ ಕೈಲಿ ಕುರ್ಜನ ಪ್ರದಕ್ಷಿಣೆ ಮಾಡಿಸ್ತಾರೆ. ಜೊತೆಗೆ ಬಸವೇಶ್ವರ ದೇವ್ರನ್ನೂ ಕೂಡ ಮಾರಿ ಕುಣಿತದ ಜೊತೆಗೆ ಪ್ರದಕ್ಷಿಣೆ ಮಾಡಿ ನಂತರ ಒಬ್ಬರು ಬೇವಿನ ಸೊಪ್ಪನ್ನ ಕಟ್ಕೊಂಡು ಬರ್ತಾರೆ. ಆ ಬೇವಿನ ಸೊಪ್ಪನ್ನ ಕಟ್ಕೊಂಡು ಬಂದಿರೋ ವ್ಯಕ್ತಿ ಕೂಡ 3 ಬಾರಿ ಪ್ರದಕ್ಷಿಣೆ ಮಾಡಿ ಆ ಕೊಳದೊಳಗಡೆ ನೀರು ತುಂಬಿಸಿರ್ತಾರಲ್ಲ, ಮಕ್ಕಳು ಕಳಸದಿಂದ ತಂದಿರೋದು ಮತ್ತು ಟೈರ್ ಗಾಡಿಯಿಂದ ತಂದಿರೋ ನೀರು ಎಲ್ಲ ಫುಲ್ಫಿಲ್ ಆದಮೇಲೆ ಬೇವಿನ ಸೊಪ್ಪು ಕಟ್ಕೊಂಡಿರೋಂಥ ವ್ಯಕ್ತಿ ನೀರೊಳಗಡೆ ಬೀಳ್ತಾನೆ. ಬಿದ್ದ ತಕ್ಷಣ ಊರಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಆ ಕೊಳದೊಳಗಡೆ ಬೀಳ್ತಾರೆ. ಈ ಸಲ ಅಂತೂ ತುಂಬ ದೊಡ್ಡ ದೊಡ್ಡವರೇ ಅಡ್ಡಗಟ್ಕೊಂಡು ಯಾವ ಚಿಕ್ಕ ಮಕ್ಕಳು ಕೂಡ ನೀರೊಳಗಡೆ ಮುಳುಗೋದಕ್ಕೆ ಆಗಲಿಲ್ಲ. ಆ ರೀತಿ ದೊಡ್ಡ ದೊಡ್ಡವರೇ ಮುಳುಗಿದ್ರು. ನೀರೊಳಗಡೆ ಮುಳುಗೋದ್ರಿಂದ ಮಕ್ಕಳಲ್ಲಿ ಏನಾದರೂ ರಚ್ಚೆ ಹಿಡಿತಿದ್ರೆ ಅಥವಾ ಏನಾದ್ರು ಚರ್ಮದ ಸಮಸ್ಯೆ ಇದ್ದರೆ ವಾಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ನೀರೊಳಗಡೆ ಮುಳುಗ್ತಾರೆ. ಅದಾದಮೇಲೆ ಉಳಿದಿರೋ ಅಂತಹ ನೀರನ್ನ ಕೊಳದಲ್ಲಿ ಎತ್ಕೊಂಡು ಒಂದು ಬಿಂದಿಗೆಗೆ ತುಂಬ ದೊಡ್ಡ ದೊಡ್ಡವರು ಗಂಡಸರು ಕೈಗೆ ಒಂದು ಸೇರ್ ಥರ ಬರುತ್ತೆ, ಅದನ್ನೇನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅದನ್ನು ಹಗ್ಗದಲ್ಲಿ ಕಟ್ಕೊಂಡು ಒಬ್ಬರು ಬೆನ್ಗೆ ಒಬ್ಬರು ಹೊಡಿತಾ ಹೊಳೆವರೆಗೂ ಹೋಗ್ತಾರೆ. ಮತ್ತೆ ಅಲ್ಲಿ ಹೋಗಿ ಸ್ನಾನ ಮಾಡಿ ಬಂದರೆ ಅಲ್ಲಿಗೆ ನೀರು ಓಕ್ಲಿ ಮುಗೀತು ಅಂತ ಅರ್ಥ. ರಾತ್ರಿ 10:30 ಮೇಲೆ ಬಸವೇಶ್ವರ ದೇವ್ರನ್ನ ಹೊಳೆ ಹತ್ರ ತೊಗೊಂಡು ಹೋಗ್ತಾರೆ. ಹೊಳೆ ಹತ್ರ ದೇವ್ರನ್ನ ತೊಗೊಂಡು ಹೋಗುವಾಗ ಯಾರೆಲ್ಲ ಹರಿಸ್ಕೊಂಡಿರ್ತಾರೆ, ಬಾಯ್ಬೀಗ ಚುಚ್ಚಿಸ್ಕೊಳ್ತೀವಿ, ಪಂಜನ್ ಸೇವೆ ಮಾಡ್ತೀವಿ ಅಥವಾ ಊದ್ಗಡ್ಡಿ ಸೇವೆ ಮಾಡ್ತೀವಿ ಅಂತ ಅವರೆಲ್ಲರೂ ಕೂಡ ದೇವ್ರ ಜೊತೆನೆ ಹೊಳೆ ಹತ್ರ ಹೋಗ್ತಾರೆ. ಇನ್ನೂ ಕೆಲವರು ಬಾಯ್ಬೀಗ ಚುಚ್ಚಿಸ್ಕೊಳ್ಳೋದನ್ನೆಲ್ಲ ನೋಡಬೇಕು ಅಂತ ಬೇರೆ ಊರಿಂದ ಎಲ್ಲ ಬಂದಿರ್ತಾರಲ್ಲ, ಅವರೂ ಕೂಡ ಹೊಳೆ ಹತ್ರ ಬರ್ತಾರೆ. ದೇವ್ರನ್ನ ಹೊಳೆ ನೀರಲ್ಲಿ ತೊಳೆದು ಪೂರೈತರು ದೇವರಿಗೆ ಅಲಂಕಾರ ಮಾಡಿ ಪೂಜೆನ ಸಲ್ಲಿಸ್ತಾರೆ. ಪೂಜೆ ಎಲ್ಲ ಸಲ್ಲಿಸ ಆದಮೇಲೆ ಯಾರೆಲ್ಲ ಬಾಯ್ಬೀಗ ಚುಚ್ಚಿಸ್ಕೊಳ್ತೀವಿ ಅಂತ ಹರಸ್ಕೊಂಡಿರ್ತಾರೋ ಅವ್ರಿಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಾಯ್ಬೀಗನ ಚುಚ್ಚುತ್ತಾರೆ. ನಾನು ಕೂಡ ಬಾಯ್ಬೀಗ ಚುಚ್ಚೋದನ್ನ ಚಿಕ್ಕವಳಿದ್ದಾಗ ನೋಡಿ ಭಯ ಪಡ್ತಿದ್ದೆ. ಆದರೆ ಈ ವಿಡಿಯೋ ಕ್ಲಿಪ್ಪಿಂಗ್ನ ತಗೋಬೇಕು ಅಂತ ಹೇಳಿ ತುಂಬ ಹತ್ತಿರದಲ್ಲಿ ಹೋಗಿ ಬಾಯ್ಬೀಗ ಚುಚ್ಚೋ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಎಲ್ಲ ನೋಡುವಾಗ ಸ್ವಲ್ಪ ಭಯ ಅಂತ ಅನಿಸುತ್ತೆ, ಆದರೆ ಭಗವಂತನ ಮೇಲೆ ಭಕ್ತಿ ಅನ್ನೋದನ್ನು ನಾವು ಬೆಳೆಸ್ಕೊಂಡಾಗ ಯಾವುದೂ ಕೂಡ ನಮಗೆ ನೋವಾಗಲ್ಲ. ಈ ರೀತಿ ಬಾಯ್ಬೀಗ ಚುಚ್ಚಿಸ್ಕೊಳ್ಳೋರು ಬೆಳಗ್ಗೆಯಿಂದ ಉಪವಾಸದಲ್ಲಿ ಇರೋದ್ರ ಜೊತೆಗೆ ಮೌನವ್ರತ ಕೂಡ ಆಚರಣೆ ಮಾಡಿರ್ತಾರಂತೆ. ಎಲ್ರಿಗೂ ಬಾಯ್ಬೀಗ ಚುಚ್ಚಾದ್ಮೇಲೆ ದೇವ್ರನ್ನ ಮತ್ತೆ ಮೆರವಣಿಗೆ ಮಾಡ್ತಾ ಊರೊಳಗಡೆ ಕರ್ಕೊಂಡು ಬರ್ತಾರೆ. ಊರೊಳಗಡೆ ಬರುವಾಗ ಯಾರೆಲ್ಲ ಪಂಜನ್ ಸೇವೆ ಮಾಡ್ತೀವಿ ಅಂತ ಹರಿಸ್ಕೊಂಡಿರ್ತಾರೋ ಅಂಥವ್ರು ಜೊತೆಗೆ ಬಾಯ್ಬೀಗ ಚುಚ್ಚಿಸ್ಕೊಂಡಿರೋರು ಕೂಡ ಪಂಜನಿಂದ ಈ ರೀತಿ ಬಸವೇಶ್ವರನಿಗೆ ನಮಸ್ಕಾರ ಮಾಡ್ತಾ ರೋಡಲ್ಲೆಲ್ಲ ದೇವಸ್ಥಾನದವರೆಗೂ ಬರ್ತಾರೆ. ಮನೆಯಲ್ಲಿ ಉರಿತಿರುವಂಥ ಪಂಜನ ಒಂದ್ ಕಡೆ ಇಟ್ಟು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿ ಪ್ರಸಾದನ ಸ್ವೀಕಾರ ಮಾಡ್ತಾರೆ. ಇನ್ನು ಬಾಯ್ಬೀಗ ಚುಚ್ಚಿಸ್ಕೊಂಡಿರೋರು ಅಷ್ಟೇ ದೇವಸ್ಥಾನದವರೆಗೂ ಬಂದು ಅಲ್ಲಿ ಇರುವಂತಹ ಪೂರೈತರಿಂದ ಬಾಯ್ಬೀಗನ ರಿಮೂವ್ ಮಾಡಿಸಿ ದೇವಸ್ಥಾನದಲ್ಲಿ ತೀರ್ಥ ಇರುತ್ತಲ್ಲ ಅದನ್ನ ಎರ್ಚಿಸ್ಕೊಳ್ತಾರೆ. ಯಾಕಂದ್ರೆ ಬಿಚ್ಚದ ಮೇಲೂ ಕೂಡ ಯಾವುದೇ ರೀತಿ ನೋವು ಆಗಬಾರ್ದು ಅನ್ನೋ ಕಾರಣಕ್ಕೆ. ಒಟ್ಟಿನಲ್ಲಿ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯ್ತು. ನಾವು 10:30ಗೆ ರಾತ್ರಿ ಹೊಳೆ ಹತ್ರ ಹೋಗಿ ಮತ್ತೆ ದೇವಸ್ಥಾನದ ಹತ್ರ ಬರೋ ಅಷ್ಟರೊಳಗಡೆ 4 ಗಂಟೆ ಆಗಿರುತ್ತೆ ಬೆಳಗಿನ ಜಾವ. ಯಾಕಂದ್ರೆ ರೋಡುದ್ದಕ್ಕೂ ದೇವ್ರನ್ನ ನಿಲ್ಲಿಸಿ ಪ್ರತಿಯೊಂದು ಮನೆಗಳಲ್ಲೂ ಪೂಜೆನ ಸಲ್ಲಿಸ್ತಾರೆ. ಆ ಕಾರಣಕ್ಕೆ ತುಂಬಾ ತಡ ಆಗುತ್ತೆ. ಬೆಳಗಿನ ಜಾವ 4 ಗಂಟೆಗೆ ನಾನು ಪ್ರಸಾದನ ಸ್ವೀಕಾರ ಮಾಡಿದೆ ದೇವಸ್ಥಾನದಲ್ಲಿ. ಅಲ್ಲಿವರೆಗೂ ಉಪವಾಸದಲ್ಲಿದ್ದೆ. ನಮ್ಮೂರಲ್ಲಿ ಬಸವೇಶ್ವರ ದೇವ್ರಿಗೆ ಏನಂತ ಬೇಡಿಕೆ ಇಟ್ಟು ಬಾಯ್ಬೀಗ ಚುಚ್ಚಿಸ್ಕೊಳ್ತೀವಿ ಅಂತ ಹರಿಸ್ಕೊಂಡಿರ್ತಾರೋ ಅದೆಲ್ಲವೂ ಕೂಡ ಆಗಿರುತ್ತಂತೆ. ಆ ರೀತಿ ಬಾಯ್ಬೀಗ ಚುಚ್ಚಿಸ್ಕೊಳ್ಳೋರು ಹೇಳ್ತಾ ಇದ್ರು.
ತುಂಬ ಚೆನ್ನಾಗಿತ್ತು ಪಂಜನ್ ಬೆಳಕಲ್ಲಿ ದೇವ್ರನ್ನ ನೋಡೋದಕ್ಕೆ. ಪಂಜಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಯಾಕಂದರೆ ಹೊಳೆಯಿಂದ ಊರೊಳಗಡೆ ಬರೋ ಮಧ್ಯದಲ್ಲಿ ಎಲ್ಲೂ ಕೂಡ ಲೈಟ್ ಇರಲ್ಲ. ಸೊ ಆ ಪಂಜನ್ ಬೆಳಕಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ನೋಡೋದಕ್ಕೆ ದೇವರು. ನೆಕ್ಸ್ಟ್ ಡೇ ಕೂಡ ಬಸವೇಶ್ವರ ದೇವ್ರನ್ನ ಇಡೀ ಊರ್ ಫುಲ್ ಮೆರವಣಿಗೆ ಮಾಡ್ತಾರೆ. ಅದಕ್ಕೂ ಮುಂಚೆ ಕಾಲ್ಗೆ ಈ ರೀತಿ ಮರಗಳನ್ನ ಕಟ್ಕೊಂಡು ಕುಣಿಯೋದು, ಜೊತೆಗೆ ಏನೇನೋ ಈ ರೀತಿ ಟೈರ್ ಗಾಡಿ ಮೇಲೆ ರಾಜ ರಾಣಿ ಅಂತ ಕೂರಿಸ್ಕೊಂಡು ಮೆರವಣಿಗೆ ಮಾಡೋದು, ಹುಲಿ ಕುಣಿತ, ಸುಮಾರು ಆಟಗಳು ಇರುತ್ತೆ. ಮರಳನ್ನ ಒಬ್ರ ಮೇಲೆ ಒಬ್ರು ಹೆಚ್ಕೊಳ್ತಿರ್ತಾರೆ. ಯಾಕೆ ಅಂತ ನನಗೆ ಗೊತ್ತಿರಲಿಲ್ಲ. ಒಬ್ರನ್ನ ಕೇಳಿದೆ, ಇದೆಲ್ಲ ಹರಿಸ್ಕೊಂಡು ಮಾಡ್ತಾರಾ ಅಥವಾ ಏನಕ್ಕೆ ಆಚರಣೆ ಮಾಡ್ತಾರೆ ಅಂತ. ಅದಕ್ಕೆ ಅವರು ಹೇಳಿದ್ರು, ಹಿಂದಿನ ಕಾಲದಿಂದನೂ ಈ ಪದ್ಧತಿ ಬಂದಿದೆ ಅಮ್ಮ, ಅದಕ್ಕೆ ಬೇರೆ ಬೇರೆಯವರು ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಅಂತ ಹೇಳಿದ್ರು. ಮಧ್ಯಾಹ್ನ ಕೂಡ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು ಮನೆ ಹತ್ರ. ರಾತ್ರಿ ನಾನು ಪೂಜೆ ಮಾಡೋ ಸಮಯದಲ್ಲಿ ಮನೆ ಹತ್ರ ಇರಲಿಲ್ಲ, ಯಾಕಂದರೆ ಪಂಜನ್ ಸೇವೆ ಮಾಡ್ತಿರೋ ಕಾರಣ. ಮಧ್ಯಾಹ್ನ ತುಂಬ ಚೆನ್ನಾಗಿ ದೇವ್ರ ದರ್ಶನನ ಪಡ್ಕೊಂಡು ಅಲ್ಲಿಂದ ನಾನು ನಮ್ಮೂರಿಗೆ ಬಂದೆ. ಯಾಕಂದರೆ ನನ್ನ ಮಗಳಿಗೂ ಕೂಡ ಕ್ಲಾಸು ಶುರುವಾಗಿತ್ತು, ರಜಾನ ಹೆಚ್ಚಿಗೆ ದಿನ ಹಾಕ್ಸೋದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಬೇಗ ಊರಿಂದ ಹೊರಟು ಬಂದೆ. ನನ್ನ ಬಾಲ್ಯದ ಜೀವನದ ಬಗ್ಗೆ ಇದೇ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ತೀನಿ. ಊರಿಗೆ ಹೋದಾಗ ಎಲ್ಲವೂ ಕೂಡ ನೆನಪಾಗ್ತಿತ್ತು. ನಾವು 9th ಸ್ಟ್ಯಾಂಡರ್ಡ್ಗೆ ಬರೋವರೆಗೂ ಪ್ರತಿ ಸ್ಕೂಲ್ ರಜದಲ್ಲೂ ಎಮ್ಮೆಗಳನ್ನ ಕಾಯೋದಿಕ್ಕೆ ಅಂತ ಹೊಳೆ ಅಂಚಿಗೆ ಹೋಗ್ತಿದ್ವಿ. ಎಮ್ಮೆ ಕಾಯೋದು ಅಂದರೆ ಎಮ್ಮೆಗಳನ್ನ ಮೇಯಿಸೋದು ಅಂತ ಅರ್ಥ. ಎಮ್ಮೆ ಮೇಯಿಸೋದ್ರ ಜೊತೆಗೆ ಹೊಳೆ ಅಂಚಲ್ಲಿ ನಾವು ಸ್ವಿಮ್ ಕೂಡ ಮಾಡ್ತಿದ್ವಿ. ಅದ್ರ ಜೊತೆಗೆ ಎಮ್ಮೆಗಳು ಸಗಣಿ ಹಾಕಿದಾಗ ಕಾಂಪಿಟೇಷನ್ ಮೇಲೆ ಆ ಸಗಣಿನ ತಗೊಂಡು ಬಂದು ಮಂಕ್ರಿಗೆ ಹಾಕೊಂಡು ಒಂದು ಕಡೆ ನೆಲದಲ್ಲಿ ಬೆರಣಿನ ತಟ್ತಿದ್ದೋ. ಆ ಬೆರಣಿನ ಒಣಗಿಸಿ ಮನೆಗೆ ತೊಗೊಂಡು ಹೋಗಿ ಕೊಡ್ತಿದ್ದೋ, ಒಲೆಗೆ ಅಡುಗೆ ಮಾಡೋದಕ್ಕೆ ಉಪಯೋಗ ಆಗುತ್ತೆ ಅಂತ. ಇದ್ರ ಜೊತೆಗೆ ನಮಗೆ ಹೊಳೆ ಅಂಚಲ್ಲಿ ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಸಿಗ್ತಿದ್ದಂತಹ ಫ್ರೂಟ್ಸ್ ಅಂದರೆ ನೇರಳೆ ಹಣ್ಣು, ಉಪ್ಪನೇರಳೆ ಹಣ್ಣು, ಕಾರೆ ಹಣ್ಣು, ಪಾಪಸ್ಕಳ್ಳಿ ಹಣ್ಣು, ಈ ರೀತಿ ಹಣ್ಣುಗಳನ್ನೆಲ್ಲ ನಾವು ಕಿತ್ತಾಡಿಕೊಂಡು ತಿಂತಿದ್ವಿ. ತುಂಬ ಚೆನ್ನಾಗಿತ್ತು ಆ ನೆನಪೆಲ್ಲ. ಇನ್ನು ಫಾರೆಸ್ಟಲ್ಲಿ ವಿಡಿಯೋ ಮಾಡಿದೆ ಅಂತ ಹೇಳಿದ್ನಲ್ಲ, ಯಾಕಂದರೆ ಅದು ಕೂಡ ನಾನು 9th ಸ್ಟ್ಯಾಂಡರ್ಡ್ಗೆ ಬರೋವರೆಗೂ ನಮ್ಮ ತಾಯಿಗೆ ಹೆಲ್ಪ್ ಆಗಲಿ ಅಂತ ಪ್ರತಿ ರಜದಲ್ಲಿ ಬೆಳಿಗ್ಗೆ ಅಂದರೆ ಬೆಳಿಗ್ಗೆನೇ ಎದ್ದು ಹೋಗಿ ನಾವೊಂದು ಗ್ಯಾಂಗ್ ರೀತಿ ಮಾಡಿಕೊಂಡು ಮಕ್ಕಳೆಲ್ಲ ಅಲ್ಲಿ ಗಿರಿ ಮರದಿಂದ ಎಲೆಗಳು ಉದುರುತ್ತಲ್ಲ, ಅದನ್ನು ನಮ್ಮ ಕಡೆ ತರಗು ಅಂತ ಕರೀತಾರೆ. ಆ ತರಗನ್ನ ಗುಡಿಸಿ ಚೀಲಗಳಿಗೆ ತುಂಬಿ 2-3 ಚೀಲನ ತಲೆ ಮೇಲೆ ಹೊತ್ಕೊಂಡು ಬಂದು ಮನೇಲಿ ಸ್ಟಾಕ್ ಮಾಡ್ತಿದ್ದು. ಆ ರೀತಿ ಸ್ಟಾಕ್ ಮಾಡೋದ್ರಿಂದ ನಾವು ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋದಕ್ಕೆ ಉಪಯೋಗ ಆಗ್ತಿತ್ತು ಮಳೆಗಾಲ ಬಂದಾಗ. ಒಂಥರ ಚಂದ ಇದೆಲ್ಲ ನೆನ್ಪು ಮಾಡ್ಕೊಳ್ತಿದ್ರೆ ನಿಜವಾಗ್ಲೂ ಅವಾಗ ಎಷ್ಟೇ ಕಷ್ಟಪಟ್ಟರು ಕೂಡ ನಮಗೆ ಕಷ್ಟ ಅಂತ ಅನ್ನಿಸ್ತಿರ್ಲಿಲ್ಲ. ಇವಾಗಲೇ ಏನಾರು ಒಂದಾದರೆ ಸಾಕು, ಅಯ್ಯೋ ದೇವ್ರೇ ನನಗೆ ಯಾಕೆ ಈ ಥರ ಕಷ್ಟ ಅಂತ ಅನಿಸುತ್ತೆ. ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ. ಸ್ಕೂಲ್ಗೆ 6 ಕಿಲೋಮೀಟ್ರು ನಡ್ಕೊಂಡು ಹೋಗ್ತಿದ್ದೋ, ಅದು ಬರಿಗಾಲಲ್ಲಿ. ನಮ್ಮ ಮನೆ ಮುಂದೆ ನಮ್ಮ ತಾತ ಅವರು ತೆಗ್ಸಿದಂತಹ ಬಾವಿ ಇದೆ. ಆ ಬಾವಿನ 1934ನೇ ಇಸ್ವಿಲಿ ತೆಗ್ಸಿದ್ದಂಥದ್ದು. ಆ ಬಾವಿಯಿಂದ ನಮ್ಮೂರಲ್ಲಿ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಇತ್ತೀಚೆಗಷ್ಟೇ ನಮ್ಮೂರಲ್ಲಿ ನಲ್ಲಿ ಅನ್ನೋದು ಬಂದಿರೋದು. ಅದಕ್ಕೂ ಮುಂಚೆ ನಮ್ಮನೆಯಿಂದಲೇ ಇಡೀ ಊರಿಗೆ ನೀರನ್ನ ದಾನ ಮಾಡ್ತಿದ್ರು. ಒಂದೊಂದ್ಸಲ ಏನಾಗ್ತಿತ್ತು ಅಂದರೆ ರಾಟೆಗೆ ಎರಡೂ ಕಡೆಯಿಂದ ಹಗ್ಗನ ಹಾಕಿ ನೀರನ್ನ ಸೇದ್ಬೋದಿತ್ತು. ಕಾಂಪಿಟೇಷನ್ ಮೇಲೆ ಜನರು ಸೇದುವಾಗ ನೀರನ್ನ ಬಿಂದ್ ಬಿಂದಿಗೆಗಳೇ ತಾಗಿ ಒಡೆದೋಗ್ತಿತ್ತು. ಆಗ ಆಗೋದ್ರ ಜೊತೆಗೆ ಒಬ್ರಿಗೊಬ್ರು ಜಗಳ ಕೂಡ ಆಡ್ತಿದ್ರು, ನಾನು ಫಸ್ಟು ನೀರನ್ನ ಸೇದ್ಕೊಂಡು ಹೋಗಬೇಕು, ನಾನು ಫಸ್ಟು ನೀರನ್ನ ಸೇದ್ಕೊಂಡು ಹೋಗಬೇಕು ಅಂತ. ಆ ಜಗಳದಲ್ಲಿ ಎಷ್ಟೋ ಸಲ ಬಾವಿ ಒಳಗಡೆ ಬಿಂದಿಗೆಗಳೇ ಬಿದ್ದೋಗ್ತಿದ್ದು. ಬಿಂದಿಗೆಗಳು ಬಿದ್ದಾಗ ನಾವು ಒಂದು ಬಾಂಡ್ಲಿನ ಕಟ್ಟಿ ಆ ಬಿಂದಿಗೆಗಳನ್ನ ತೆಗಿತಿದ್ದು. ಒಂಥರ ತುಂಬ ಚೆನ್ನಾಗಿತ್ತು. ಆ ಸೀನ್ನೆಲ್ಲ ನಾವು ಜಗಲಿ ಮೇಲೆ ಕೂತ್ಕೊಂಡು ನೋಡ್ತಾ ನಗ್ತಿದ್ವಿ. ಆ ನೆನಪು ಕೂಡ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ಇವಾಗ ನೆನ್ಪು ಮಾಡಿಕೊಂಡ್ರೆ. ಇದ್ರ ಜೊತೆಗೆ ನಾನೇನು ಅವಾಗಲೇ ನಮ್ಮ ಜಮೀನನ್ನ ತೋರಿಸ್ದೆ, ಆ ಭೂಮಿಲಿ ನಾವು ಕೂಡ ಗದ್ದೆ ನಾಟಿ ಮಾಡ್ತಿದ್ವಿ. ಮತ್ತು ಹಳಸಂದೆ ಕಾಳೆಲ್ಲ ಬೆಳೀತಿದ್ರು. ಇತ್ತೀಚೆಗಷ್ಟೇ ಆ ಗದ್ದೆಲಿ ಹೊಗೆ ಸೊಪ್ಪನ್ನ ಬೆಳೀತಾರೆ, ಅದಕ್ಕೂ ಮುಂಚೆ ಹಳಸಂದೆ ಕಾಳನ್ನ ಬೆಳೀತಿದ್ರು. ನಾವು ಹಳಸಂದೆ ಕಾಳ್ದು ಗೆಜ್ಜೆ ಎಲ್ಲ ಬಿಡಿಸಿ ಅದನ್ನ ಬಡ್ದು ಕಾಳನ್ನ ತೂರ್ಕೊಂಡು ಬಂದು ಮನೆಗೆ ತಂದು ಹಾಕ್ತಿದ್ವಿ. ತುಂಬ ಅಂದರೆ ತುಂಬ ಕೆಲಸಗಳನ್ನ ಹಳ್ಳಿಲಿದ್ದು ಮಾಡಿ ಬಂದಿರೋ ಅಂತಹ ಜೀವ ಇದು, ತುಂಬ ಗಟ್ಟಿ ಜೀವ. ಬೆಳಗ್ಗೆ ಎದ್ದ ಕೂಡಲೇ ಕೊಟ್ಟಿಗೆಲಿರೋಂಥ ಎಮ್ಮೆಗಳನ್ನೆಲ್ಲ ಹೊರಗಡೆ ಕಟ್ಟಾಕಿ ಕೊಟ್ಟಿಗೆ ಎಲ್ಲ ನೀಟಾಗಿ ಕಸ ಗುಡಿಸಿ ಸಗಣಿ ಎಲ್ಲ ತೊಗೊಂಡೋಗಿ ತಿಪ್ಪೆಗೆ ಹಾಕಿ ಆಮೇಲೆ ಹಾಲು ತೊಗೊಂಡು ಬಂದಿಟ್ಟು, ಅಷ್ಟ್ರ ಮಧ್ಯೆ ನಮ್ಮ ತಂದೆ ಏನಾದರೂ ಏರ್ ಕಟ್ಟಿ ಹೊಲ ಉಳ್ತಿದ್ರೆ ಅಲ್ಲಿಗೆ ಹೋಗಿ ಊಟ ಕೊಟ್ಟು ಆಮೇಲೆ 6 ಕಿಲೋಮೀಟ್ರ್ ಸ್ಕೂಲ್ಗೆ ನಾವು ನಡ್ಕೊಂಡು ಹೋಗಬೇಕಿತ್ತು. ಈ ಕೆಲಸ ಗೊತ್ತು, ಈ ಕೆಲಸ ಗೊತ್ತಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಕೆಲಸಗಳನ್ನು ಕೂಡ ನಾವು ಹಳ್ಳಿಲಿದ್ದು ಮಾಡೇ ಬಂದಿರೋದು. ನಾವು ಕೆಲವೊಂದೊಂದು ಬಾರಿ ಸೌದೆ ಇಲ್ಲ ಮನೇಲಿ, ನಮ್ಮ ತಂದೆ ಇಲ್ಲ, ಯಾವುದೋ ಊರಿಗೆ ಹೋಗಿದ್ದಾರೆ ಅಂದಾಗ ಸೌದೆ ಕೂಡ ಕೊಡ್ಲಿ ತಗೊಂಡು ಒಡೆದು ನಮ್ಮ ತಾಯಿಗೆ ಹೆಲ್ಪ್ ಮಾಡ್ತಿದ್ವಿ. ಕೆಲವೊಂದೊಂದು ನೆನಪುಗಳನ್ನ ಯಾವತ್ತೂ ಕೂಡ ಕೂತು ನೆನಪು ಮಾಡ್ಕೋಬಾರ್ದು, ಆದರೆ ಕೆಲವೊಂದೊಂದು ನೆನಪುಗಳನ್ನ ಅವಾಗ ಅವಾಗ ನೆನಪು ಮಾಡ್ಕೊಳ್ತಾನೆ ಇರಬೇಕು. ಈ ನನ್ನ ನೆನಪು ನೆನಪು ಅನ್ನೋ ಭಂಡಾರದಲ್ಲಿ ಯಾವಾಗಲೂ ಕೂಡ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.